ಆಯಸ್ಸು ಅವ್ರ ತಕ್ಕಂಗೆ ಅವ್ರು ಏನು ಕಾರ್ಯಗಳು ಮಾಡ್ತಿದ್ದಾರೆ.
ಹಾಂ
ಈಗ ಎಲ್ಲ ಸಮುದಾಯದವರಿಗೆ, ಎಲ್ಲ ಧರ್ಮದವರಿಗೆ ಅವ್ರು ತಗೊಂಡ್ಬಿಟ್ಟು ಒಗ್ಗಟ್ಟು ಮಾಡ್ಕೊಂಡು ಅವರು ಏನು ಚಾಲನೆಗಳು ಕೊಡ್ತಿದ್ದಾರೆ, ಅದನ್ನು ಮುಂದುವರಿಸಲಿ, ಎಲ್ಲರನ್ನೂ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಹಾರೈಸ್ತೀನಿ.
ಹಾಂ ಹಾಂ ಒಟ್ಟಾಗಿ ಒಟ್ಟಿನಲ್ಲಿ ಈಗ ನಿಮ್ಮ ಕಡೆಯಿಂದ ಹಾಗೆ ಮಕ್ಕಳ ಕಡೆಯಿಂದ ಎಲ್ಲರ ಆಶೀರ್ವಾದ ಅವರಿಗೆ ಸೇರಲಿ ಜಮೀರ್ ಅಹಮದ್ ಅವ್ರಿಗೆ. ಇದೇ ರೀತಿ ಪ್ರತಿ ವರ್ಷ ಇವರ ಆಚರಣೆ, ಇವರ ಬ- ಹುಟ್ಟುಹಬ್ಬವನ್ನು ಇದೇ ಮಕ್ಕಳ ಜೊತೆ ಬಂದು ಆಚರಣೆ ಮಾಡಿ ಅಂತ ನಾನು ಕೇಳ್ಕೊತೀನಿ. ಯಾಕಂದರೆ ಈ ಸಂತೋಷ ಮತ್ತೆ ಮಕ್ಕಳಲ್ಲಿ ಸಿಗಲಿ ಅನ್ನೋದು ನನ್ನ ಒಂದು ಹಾರೈಕೆ. ಸರ್, ಧನ್ಯವಾದಗಳು sir. Thank you, thank you.
ವೀಕ್ಷಕರೇ ಸ್ವಾಗತ. ಈ ದಿನ Shimoga ದ ashakirana ಬುದ್ಧಿಮಾಂದ್ಯ ಮಕ್ಕಳ ಶಾಲೆಯಲ್ಲಿ ಜಮೀರ್ ಅಹಮದ್ ರವರ ಹುಟ್ಟುಹಬ್ಬದ ಆಚರಣೆಯನ್ನ ಬಹಳ ಸಡಗರದಿಂದ ಆಚರಣೆ ಮಾಡಿದ್ರು. ಅಲ್ಲಿ ವಿಶೇಷವಾದ ಹಬ್ಬದ ವಾತಾವರಣವೇ ಸೃಷ್ಟಿಯಾಗಿತ್ತು. ಯಾಕಂದ್ರೆ ಅಷ್ಟೊಂದು ತಿಂಡಿ ತಿನಿಸುಗಳು, ಕೇಕ್ ಹಾಗೆ ಅನೇಕ ರೀತಿಯ ಆ, ಮಕ್ಕಳಿಗೆ ಬೇಕಾಗಿರುವಂತಹ ಪದಾರ್ಥಗಳನ್ನ ಅವರು ತಂದು ಅಲ್ಲಿ ವಿತರಣೆ ಮಾಡಿದ್ರು. ಮಕ್ಕಳ ಖುಷಿಯನ್ನ ಹೇಳೋದಕ್ಕಾಗ್ಲಿಲ್ಲ, ಆ ರೀತಿ ಅವರು ಸಡಗರವನ್ನ ಪಡ್ತಾ ಇದ್ರು. ಆ, SunniJamiaMasihdiಯ ಅಧ್ಯಕ್ಷರಾದಂತಹ munawarPasha, ಹಾಗೆ ಮೊಹಮ್ಮದ್ ಸಾದತುಲ್ಲಾ, ಆ, ಹಾಗೆ ಅಶ್ರಫ್ ಮೊಹಮ್ಮದ್ ರವರು, ಹಾಗೆ ಅನೇಕರು, Anwar, imran, ಹೀಗೆ ಅನೇಕ ಮುಖಂಡರುಗಳು ಏನ್ ಮಾಡಿದ್ರು ಅಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ರು. ಆ, ಮುನವರ್ ಪಾಷಾರವರ ಅಧ್ಯಕ್ಷತೆಯಲ್ಲಿ ಬಹಳ ತುಂಬಾನೇ ಅಚ್ಚುಕಟ್ಟಾಗಿ ಸಡಗರದಿಂದ ಈ ಒಂದು ಹುಟ್ಟುಹಬ್ಬದ ಆಚರಣೆಯನ್ನ ಮಾಡಿದ್ರು ಜಮೀರ್ ಅಹಮದ್ ರವರ ಹೆಸರಲ್ಲಿ. ನಿಜವಾಗ್ಲೂ ಈ ಒಂದು ಆಚರಣೆ ತುಂಬಾನೇ ಅರ್ಥಪೂರ್ಣವಾಗಿತ್ತು, ತುಂಬಾನೇ ಅರ್ಥಗರ್ಭಿತವಾಗಿತ್ತು ಅಂತ ಹೇಳ್ಬೋದು. ಯಾಕಂದ್ರೆ ಆ ಮಕ್ಕಳ ಖುಷಿಯನ್ನ ಹೇಳ್ಕೊಳ್ಳೋದಕ್ಕಾಗ್ತಿರ್ಲಿಲ್ಲ. ಆ ಮಟ್ಟಿಗೆ ಮಕ್ಕಳು ಖುಷಿಯಿಂದ ಅಲ್ಲಿ ತಂದಿರುವಂತಹ ಆಹಾರವನ್ನ ಅವರು ತಿಂತಾ ಇದ್ರು. ಅದಾಗೆ ಅಲ್ಲಿ ಬುದ್ಧಿಮಾಂದ್ಯ ಮಕ್ಕಳು ಇದ್ದಿದ್ರಿಂದ ಅವರ ಖುಷಿಯನ್ನ ಅವ್ರು ಹೇಳ್ಕೊಳಕ್ಕಾಗ್ತಿರ್ಲಿಲ್ಲ. ಆ ರೀತಿಯಲ್ಲಿ ಅವರು ತಮ್ಮ ಒಂದು ಆ, ಒಡನಾಟವನ್ನ ತಮ್ಮ ಪಕ್ಕದಲ್ಲಿ ಕೂತಿರೋರ್ ಬಳಿ ಹೇಳ್ಕೊಂತಾ ಇದ್ರು, ಖುಷಿಯಿಂದ ಕೀರಾಡ್ತಾ ಇದ್ರು. ನನಗೆ ಕೇಕ್ ಕೊಡ್ತಾ ಇದ್ದಾರೆ, ನನಗೆ ಚಾಕ್ಲೇಟ್ ಕೊಡ್ತಾ ಇದ್ದಾರೆ ಅನ್ನುವಂಥ ಖುಷಿಯನ್ನ ಆ ಮಕ್ಕಳು ತೋರಿಸ್ತಾ ಇದ್ರು. ನೀವು ಯಾರೇ ಸಹ ನಿಮ್ಮ ಒಂದು ಬರ್ತಡೇ ಅಥವಾ ನಿಮ್ಮ ಒಂದು ಏನೇ ಆಚರಣೆಯನ್ನ ನೀವು ಮಾಡ್ಕೊಬೇಕು ಅಂದ್ರೆ ದಯವಿಟ್ಟು ಈ ರೀತಿಯ ಶಾಲೆಗಳಿಗಾಗ್ಲಿ ಅಥವಾ ವೃದ್ಧಾಶ್ರಮಗಳಿಗಾಗ್ಲಿ ಅನಾಥಾಶ್ರಮಗಳಿಗಾಗ್ಲಿ ಹೋಗಿ ಭೇಟಿ ಕೊಟ್ಟು ಈ ರೀತಿ ತಮಗೆ ತಮ್ಮಿಂದ ಆದಂತಹ ಸಹಾಯವನ್ನ ಆ ಮಕ್ಕಳಿಗೆ ಮಾಡಿದ್ರೆ ಆ ಸಂತೋಷವನ್ನ ಎರಡು ಕಣ್ಣಿಂದ ನೋಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆ ರೀತಿ ಅವರು ಸಂತೋಷವನ್ನ ಪಡ್ತಾರೆ. ಅದಾಗ ನಿಮ್ಮ ಒಂದು ಬರ್ತಡೇಗಾಗ್ಲಿ ಅಥವಾ ನಿಮ್ಮ ಒಂದು ಯಾವುದೇ ಆಚರಣೆ ಅಥವಾ ಸೆಲೆಬ್ರೇಷನ್ಗಾಗ್ಲಿ ಅರ್ಥ ಸಿಗುತ್ತೆ ಅಂತ ಹೇಳ್ಬೋದು. ನಿಮ್ಮಿಂದ ಆದಂತಹ ಯಾವುದೋ ಒಂದು ಆಟದ ಸಾಮಾನುಗಳಾಗಿರ್ಬೋದು ಅಥವಾ ಒಂದು ಸಣ್ಣ ಪೆನ್ಸಿಲ್ ಆಗಿರ್ಬೋದು, ಒಂದು ಎರೇಸರ್, ಈ ರೀತಿ ಮಕ್ಕಳಿಗೆ ಕೊಟ್ರೆ ಅವರ ಖುಷಿಯನ್ನ ನಾವು ಆ, ಕಣ್ತುಂಬ್ಕೊಬೋದು. ದಯವಿಟ್ಟು ನಿಮ್ಮ ಬರ್ತಡೇಗಳನ್ನ ಅಥವಾ ನಿಮ್ಮ ಆಚರಣೆಗಳು ಏನೇ ಇದ್ರೂ ಈ ರೀತಿ ಅರ್ಥಪೂರ್ಣವಾಗಿ ಆಚರಿಸಿ ಅಂತ ನಾನು ಕೇಳ್ಕೊಂತೀನಿ. ಅದಾಗೆ ಇವತ್ತಿನ ದಿವಸ ಜಮೀರ್ ಅಹಮದ್ ರವರ ಹೆಸರಲ್ಲಿ ಯಾರ್ಯಾರು ಅಲ್ಲಿ ಮಕ್ಕಳಿಗೋಸ್ಕರ ತಮ್ಮ ಸಮಯವನ್ನ ಮೀಸಲಿಟ್ಟು ಮಕ್ಕಳಿಗಾಗಿ ತಮ್ಮ ಒಂದು ಬರ್ತಡೇ ಅಂದ್ರೆ ಜಮೀರ್ ಅಹಮದ್ ರವರ ಬ- ಹುಟ್ಟುಹಬ್ಬದ ಆಚರಣೆಯನ್ನ ಬಹಳ ಬಹಳ ಸಡಗರದಿಂದ ಹಾಗೆ ಸಂಭ್ರಮದಿಂದ ಅರ್ಥಪೂರ್ಣವಾಗಿ ಮಾಡಿದಂತಹ ಎಲ್ಲ ಮುಖಂಡರುಗಳಿಗೂ ನನ್ನ ಧನ್ಯವಾದಗಳನ್ನ ತಿಳಿಸ್ತೀನಿ.
ಹಾಗೆ ಆ ಮಕ್ಕಳ ಮೇಲೆ ನಿಮ್ಮೆಲ್ಲರ ಪ್ರೀತಿ ಮತ್ತೆ ಹಾರೈಕೆ ಇರಲಿ ಅಂತ ಕೇಳ್ಕೊತೀನಿ. ಮುನವರ್ ಪಾಷಾರವರ ಅಧ್ಯಕ್ಷತೆಯಲ್ಲಿ ನಡೆದಂತಹ ಈ ಕಾರ್ಯಕ್ರಮ ಮತ್ತಷ್ಟು ಸಡಗರದಿಂದ ಎಲ್ಲ ಕಡೆ ನಡೀಲಿ. ಈ ರೀತಿಯ ಮಕ್ಕಳಿಗೆ ಮತ್ತೆ ಈ ರೀತಿಯ ಅನಾಥಾಶ್ರಮ ಹಾಗೆ ವೃದ್ಧಾಶ್ರಮಗಳಿಗೆ ಭೇಟಿ ಕೊಟ್ಟು ತಮ್ಮ ಒಂದು ಕಾರ್ಯವೈಖರಿಯನ್ನ ಅಲ್ಲೂ ಸಹ ತೋರಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾರಿಗೆಲ್ಲ ಈ ಮಾಹಿತಿ ಇಷ್ಟ ಆಗಿದೆಯೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಸಹ ಮಾಡಿ. ಧನ್ಯವಾದಗಳು.
ಊಟ ಮಾಡು, ಊಟ ಮಾಡು, ಆಮೇಲೆ ಮಾತಾಡೋಣಂತೆ. ಹಾ, ಚಲೋ.
होना चाहिए।